ಮಾರ್ನಿಂಗ್ ಮಾರ್ನಿಂಗ್ ಏನು ಅದ್ಭುತವಾದ ವೆದರು. ಎರಡು ಮೂರು ದಿನದಿಂದ ಬಿಸಿಲೇ ಇಲ್ಲ, ತಂಪಾದ ವಾತಾವರಣ. ಬೆಳ್ಳಂ ಬೆಳಗ್ಗೆ ಈ ಥರ ಘಾಟ್ ರೋಡಲ್ಲಿ ಬೈಕ್ ರೈಡ್ ಮಾಡಿಕೊಂಡು, ಫೇವ್ರೆಟ್ ಸಾಂಗ್ ಹಾಕ್ಕೊಂಡು, ಜಿಟಿ ಜಿಟಿ ಮಳೆಯಲ್ಲಿ ನೆನೆತಾ ಹೋಗ್ತಾ ಇದ್ರೆ ಸ್ವರ್ಗಕ್ಕೆ ಹೋದಂಗೆ ಆಗ್ತದೆ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವಾಗ ಮುಂಜಾನೆ ಐದು ಗಂಟೆ ಆಗಿದೆ. ಇಷ್ಟೊತ್ತು ಮಳೆ ಬರ್ತಾ ಇತ್ತು, ಆದರೆ ಇವಾಗ ಸ್ಟಾಪ್ ಆಗಿದೆ. ನಾನು ಬೆಳಗ್ಗೆ ಐದೂವರೆಗೆ ಸೆಡಮ್ನ ಬಿಟ್ಟಿದ್ದು, ಇನ್ನೂ ಯಾದಗಿರಿ ರೀಚ್ ಆಗಿಲ್ಲ. ಇವಾಗ ಟೈಮ್ ಬಂದು ಆರೂವರೆ ಆಗಿದೆ. Sedam to Yadgir sixty to sixty four kilometers ಆಗುತ್ತೆ. ಆ್ಯಕ್ಚುಲಿ ರೋಡ್ ಕಂಡೀಷನ್ ತುಂಬ ವರ್ಸ್ಟ್ ಗುರು. ಎಷ್ಟು ಕೆಟ್ಟದಾಗಿದೆ ಅಂದರೆ ಸ್ವಲ್ಪ ಸ್ಪೀಡ್ ಹೋದರೆ ಸಾಕು, ಬೈಕೆಲ್ಲ ಫುಲ್ ಶೇಕ್ ಆಗಿಬಿಡುತ್ತೆ. ಅಷ್ಟೊಂದು ವರ್ಸ್ಟ್ ಆಗಿದೆ. ಇಲ್ಲಿಂದ ಅಂದರೆ ಸೇಡಮಿಂದ ನಮ್ಮೂರಿಗೆ ಅಂದರೆ ಮುನ್ನೂರ ಐವತ್ತರಿಂದ ಮುನ್ನೂರ ಅರವತ್ತು ಕಿಲೋಮೀಟ್ರ್ ಆಗುತ್ತೆ. Nearly seven to eight hours journey. ಸಿಕ್ಕಾಪಟ್ಟೆ ವಿಂಡ್ ಬ್ಲಾಸ್ಟು, ನೇಕೆಡ್ ಬೈಕ್ ಅಲ್ವಾ, ಸೊ ಹಾಗಾಗಿ ಜಾಸ್ತಿ ಇದೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹೆಲ್ಮೆಟ್ ಕೂಡ ಹಾರ್ಕೊಂಡು ಹೋಗ್ತಾ ಇದೆ ಅವಾಗವಾಗ. ಆನ್ the way Yadgir, Surapura, Lingsugur, ಹೊಸಪೇಟೆಯಿಂದನೇ ಹೋಗೋದು. ಸ್ವಲ್ಪ ಮಳೆ ಬಂದಿದ್ದರೆ ಈ ಘಾಟ್ ರೋಡಲ್ಲಿ ಬೈಕ್ ರೈಡ್ ಮಾಡೋಕ್ಕೆ ಇನ್ನೂ ಸೂಪರ್ ಆಗಿರ್ತಾ ಇತ್ತು. ಇನ್ನೊಂದು six to eight kilometers ghat road ಇದೆ. ಸೇಡಂ ಸೈಡಿಂದ ಅಂದರೆ ಭೀಮನಹಳ್ಳಿ ತಾಂಡದಿಂದ ಸ್ಟಾರ್ಟ್ ಆಗಿ ಹತ್ತಿಕುಣಿಗೆ ಎಂಡ್ ಆಗುತ್ತೆ. ಮುಂದೆ ಹತ್ತಿಕುಣಿ ಎಂಟ್ರೆನ್ಸಲ್ಲಿ ಲೆಫ್ಟ್ ರೋಡಲ್ಲಿ ಸ್ಟ್ರೈಟ್ ಹೋದರೆ ಸೀದಾ ಹತ್ತಿಕುಣಿ ಡ್ಯಾಮ್ ರೀಚ್ ಆಗ್ತಿದ್ವಿ. ಡ್ಯಾಮ್ ಎಲ್ಲ ವಾಟರ್ ಫುಲ್ ಆಗಿದ್ರೆ ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಯಾದಗಿರಿ ಪ್ರೆಸೆಂಟ್ ವೆದರ್ ಈ ಥರ ಇದೆ ನೋಡಿ, ಹಿಂಗಿದೆ ನೋಡಿ. ನೋಡ ನೋಡ ಮುಂದೆ ವ್ಯೂ ಎಷ್ಟು ಚಂದ ಕಾಣಿಸ್ತದೆ, ಪೀಸ್ ಆಗಿದೆ. ಫಾಗೆಲ್ಲ ಇದ್ದಿದ್ರೆ ಇಷ್ಟೊಂದು ಚೆನ್ನಾಗಿರೋ ವ್ಯೂವೇ ಸಿಗ್ತಾ ಇರಲಿಲ್ಲ. ಏನು ಸೂಪರ್ ಆಗಿದೆ ನೋಡಿ ವ್ಯೂ ಮಾತ್ರ. ಓಹೋ ಹೋ ಹೋ ಹೋ, ಸ್ಲೋ ಸ್ಲೋ. ಇಲ್ಲಿಂದ ಫುಲ್ ಡೌನ್ ಇದೆ. ವಿಡಿಯೋದಲ್ಲಿ ಹಂಗೆ ಕಾಣಿಸುತ್ತೆ ಇಲ್ಲ ಗೊತ್ತಿಲ್ಲ. ನೆಕ್ಸ್ಟ್ ಮುಂದೆ ಇಲ್ಲಿಂದ ನೈಂಟಿ ಡಿಗ್ರಿ ಕರ್ವ್ ಇದೆ. ಈ ಕರ್ವಲ್ಲಂದ್ರೂ ಸಿಕ್ಕಾಪಟ್ಟೆ ಆಕ್ಸಿಡೆಂಟು. ಹೈಯೆಸ್ಟ್ ಅಂದ್ರೇ ಲಾರಿಗಳೇ ಜಾಸ್ತಿ ಆಕ್ಸಿಡೆಂಟ್ ಆಗೋದು. ಡಿವೈಡರಿಗೆ ಗುದ್ಕೊಳ್ಳೋದು, ಇಲ್ಲ ಅಂದರೆ ಓವರ್ ಟರ್ನಿಂಗ್ ಆಗಿ ಬಿದ್ದೋಗೋದು, ಇವೇ ಜಾಸ್ತಿ ಆಗೋದು. ಕೇರ್ಫುಲ್ ಆಗೇ ಹೋಗಬೇಕು, ಬೆಟರು, ಅದೇ ಆಪ್ಷನು. ಇಲ್ಲೆಲ್ಲ ಸುತ್ತಮುತ್ತ ಒಂದಷ್ಟು ಮನೆಗಳಿವೆ. ಇಲ್ಲಿರೋರ್ಗಂತೂ ಬೆಳ್ಳಂ ಬೆಳಗ್ಗೆ ಸನ್ರೈಸು, ಈ ಥರ ಬ್ಯೂಟಿಫುಲ್ ವೆದರು, ಈ ಥರ ಬ್ಯೂಟಿಫುಲ್ ವ್ಯೂ ಪಾಯಿಂಟಲ್ಲಿ ಸಖತ್ತಾಗಿರುತ್ತೆ. ಫುಲ್ ಎಂಜಾಯ್ ಮಾಡ್ಕೊಂಡಿರ್ತಾರೆ.
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಅಲ್ಲಿಂದ ಬೈಕ್ನ ರೈಡ್ ಮಾಡ್ಕೊಂಡು ಮಾಡ್ಕೊಂಡು ಇವಾಗ ತಿಂತಣಿ ಬ್ರಿಡ್ಜ್ ಬಂದು ರೀಚ್ ಆಗಿದ್ದೀವಿ. ಇದು ಸುಮಾರು ಹತ್ತತ್ರ ಏನಿಲ್ಲ ಅಂದರೂ ಒಂದು ಕಿಲೋಮೀಟ್ರ್ ಉದ್ದ ಇದೆ. ಕೃಷ್ಣ ನದಿಗೆ ಅಡ್ಡ ಕಟ್ಟಿರೋ ಬ್ರಿಡ್ಜ್ ಇದು. ತಿಂತಣಿ ಅಂದ ತಕ್ಷಣ ಇಲ್ಲಿ ಸುತ್ತಮುತ್ತ ಇರೋರಿಗೆಲ್ಲ ನೆನಪಾಗೋದೇ ಒಂದು Tinthani mouneswara ಟೆಂಪಲ್ಲು. ಇಲ್ಲಿಂದೇನು ಒಂದು ವಿಶೇಷ ಅಂದರೆ, ಕೃಷ್ಣಾ ನದಿ ಇವತ್ತಿಗೂ ಕೂಡ ಇಲ್ಲಿ ಮೌನೇಶ್ವರ ಟೆಂಪಲ್ ಅತ್ತ ಇತ್ತ ಆರೇಳು ಕಿಲೋಮೀಟ್ರು ಸರೌಂಡಿಂಗು ನಿಶ್ಶಬ್ದವಾಗಿ ಹರಿಯುತ್ತಂತೆ. ಯಾಕೆಂದರೆ ಮೌನೇಶ್ವರರು ತಮ್ಮ ಶಿಷ್ಯ ಆದಂಥ ಗಂಗಪ್ಪಯ್ಯ ಅವರಿಗೆ ವಿದ್ಯೆ ಬೋಧನೆ ಮಾಡುವಾಗ ಕೃಷ್ಣಾ ನದಿಯು ಬೋರ್ಗರೆದು ಸೌಂಡ್ ಮಾಡ್ಕೊಂಡೆಲ್ಲ ಹರಿತಿತ್ತಂತೆ. ಈ ಸದ್ನ ಕೇಳಿಸ್ಕೊಂಡಂತಹ ಮೌನೇಶ್ವರರು ಕೃಷ್ಣಾ ನದಿಗೆ ಶಾಂತಳಾಗು ಅಂತ ಹೇಳಿಬಿಟ್ಟು ಆಜ್ಞೆ ಮಾಡಿ ಹೇಳ್ತಾರೆ. ಅವತ್ತಿಂದ ಇಂದಿನವರೆಗೂ ಕೂಡ ಈ ನದಿ ಇಲ್ಲಿವರೆಗೂ ಕೂಡ ನಿಶ್ಶಬ್ದವಾಗಿ ಸೌಂಡೇ ಮಾಡದೆ ಹರಿಯುತ್ತಾ ನಿಶ್ಶಬ್ದವಾಗಿ ಪ್ರಶಾಂತವಾಗಿ ಹರಿತಾ ಇದ್ದಾಳೆ ಕೃಷ್ಣೆ. ಇಲ್ಲಿಂದ ಸ್ಟ್ರೈಟ್ ಹೋದರೆ ಚಿನ್ನದ ನಾಡು ಅಂತ ಹೇಳುವ ಲಿಂಗಸೂರಿಗೆ ರೀಚ್ ಆಗ್ತೀವಿ. ನೆಕ್ಸ್ಟು ಇಲ್ಲಿಂದ ಲೆಫ್ಟ್ ತಗೊಂಡ್ರೆ ದೇವದುರ್ಗ ಕನೆಕ್ಟ್ ಆಗುತ್ತೆ. ಏನು ಗುರು, ನಾವೆಲ್ಲ ಒಂದೊಂದು ಹತ್ರ ಎರಡರಿಂದ ಮೂರು ಹಂಪ್ ಹಾಕಿರ್ತಾರೆ. ಇಲ್ಲಿ ನೋಡಿದ್ರೆ ಆರಾರು ಹಾಕೋರೆ. ಅದರಲ್ಲೂ ಈ ಥರ ಎನ್ ಎಸ್ ಅಥವಾ ಎನ್ ಒನ್ ಸಿಕ್ಸ್ಟಿ ಬೈಕಲ್ಲಿ ರೈಡರ್ ಸೀಟಲ್ಲಿ ಕೂತ್ಕೊಂಡು ರೈಡ್ ಮಾಡ್ತಾ ಹೋಗ್ತಿದ್ರೆ ಮಾತ್ರ ಅಷ್ಟು.
ಗುಲಾಬ್ ಜಾಮೂನ್ ಅಲ್ಲ, ಗಲ ಗಲ ಗಲ.
ಇಲ್ಲಿಂದ ಮತ್ತೆ ಲಿಂಗಸೂರ್ವರೆಗೂ ತುಂಬ ಘಾಟ್ ರೋಡು. ಬಟ್ ಅಷ್ಟೊಂದೆಲ್ಲ ತಿಕ್ ಫಾರೆಸ್ಟ್ ಇಲ್ಲ, ನಾರ್ಮಲ್ ಫಾರೆಸ್ಟು. ಸಿಂಗಲ್ ರೋಡ್ ಇರೋದ್ರಿಂದ ತುಂಬ ಡೇಂಜರಸ್ಸು. ಈ ರೋಡಲ್ಲಂತೂ ತುಂಬ ಆಕ್ಸಿಡೆಂಟ್ಗಳಾಗ್ತವೆ. ಯಾಕಂದರೆ ತುಂಬ ಬ್ಲೈಂಡ್ ಸ್ಪಾಟ್ಗಳು ಇರೋದ್ರಿಂದ ಆಕ್ಸಿಡೆಂಟ್ ಮಾತ್ರ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗ್ತವೆ ಗುರು. ಸರೌಂಡಿಂಗ್ ಎಲ್ಲ ಬರೀ ಬೆಟ್ಟ ಗುಡ್ಡಗಳೇ ಕಾಣಿಸ್ತಿದ್ದಾವೆ. ಮರಗಳೆಲ್ಲ ಮಾನ್ಸೂನ್ಗೆ ಫುಲ್ ಹಚ್ಚ ಹಸಿರಾಗಿ, ಈ ಹಸಿರು ಕಲರ್ಗೂ ಮತ್ತು ಕಲ್ಲು ಬಂಡೆಗಳ ಬ್ರೌನ್ ಕಲರ್ಗೂ ಏನೋ ಒಂಥರ ಮ್ಯಾಚಿಂಗ್ ಆಗಿ ಸಖತ್ತಾಗಿ ಕಾಣಿಸ್ತಾ ಇದೆ. ಅದರಲ್ಲೂ ಬೆಟ್ಟಗಳ ಮೇಲಿರೋ ಸ್ಟ್ರೈಟ್ ರೋಡ್ ಇರೋದ್ರಿಂದ ಬೆಟ್ಟಗಳನ್ನು ಹತ್ಕೊಂಡು ಇಳ್ಕೊಂಡು ಬೈಕ್ ರೈಡ್ ಮಾಡಿಕೊಂಡು ಹೋಗೋ ಮಜಾನೇ ಬೇರೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಏನು ಗುರು ಇದು, ರೋಡ್ ಅಕ್ಕಪಕ್ಕ ಎಲ್ಲ ಬರೀ ಸಿಮೆಂಟ್ ಅಡ್ವರ್ಟೈಸ್ಮೆಂಟ್ಗಳನ್ನೇ ಹಾಕಿದ್ದಾರೆ. ಎಲ್ಲಿ ನೋಡಿದ್ರೂ ಬರೀ ಸಿಮೆಂಟ್ ಅಡ್ವರ್ಟೈಸ್ಮೆಂಟ್ಗಳೇ ಕಾಣಿಸ್ತಿದ್ದಾವೆ ಆವಾಗಿಂದ. ಈ ಥರ ಹೈವೇಗಳಲ್ಲಿ ನಮ್ಮ ಕೆಂಪು ಬಸ್ಗಳನ್ನ ನೋಡೋದೇ ಒಂಥರ ಚಂದ ಗುರು. ಏನೋ ಒಂಥರ ಎಮೋಷ್ನಲ್ ಬಸ್ಗಳಂದರೆ. ಅದರ್ ಸ್ಟೇಟಿಗೆಲ್ಲ ಕಂಪೇರ್ ಮಾಡಿದರೆ ನಮ್ಮ ಕರ್ನಾಟಕ ಗೌರ್ಮೆಂಟ್ ಬಸ್ಗಳೇ ಎಷ್ಟೇ ಚೆನ್ನಾಗಿದ್ದಾವೆ ಗುರು. ಆದರೆ ಇವಾಗ ಇವಾಗಂತೂ ಎಷ್ಟೋ K S R T C ಬಸ್ಸುಗಳು ಬ್ರೇಕ್ ಫೇಲ್ಯೂರ್ ಆಗಿ ಕಂಟ್ರೋಲ್ ಸಿಗದೆ ಎಷ್ಟೋ ಬಸ್ಸುಗಳು ಆಕ್ಸಿಡೆಂಟ್ ಆಗ್ತಿದ್ದಾವೆ. ಸೊ ಆದಷ್ಟು ಕೇರ್ಫುಲ್ಲಾಗಿ ಹೋಗಿ. ಆಘಾತಕಾರಿ ವಲಯ, ನಿಧಾನವಾಗಿ ಚಲಿಸಿ. ಎಷ್ಟು we are L ಬಸ್ಗಳು ಬಿಟ್ಟಿದ್ದಾರೆ ಗುರು ಈ ರೋಡ್ಗೆ. ಅವಾಗ ನಂದು ಸುಮಾರು ಎಂಟರಿಂದ ಹತ್ತು ಬಸ್ಗಳು ಹೋದವು. Welcome to the most dangerous and high accident road.
ಎಷ್ಟು ಡೇಂಜರಸ್ ಇದೆ ಅಂದರೆ ಈ ರೋಡು, ಆಪೋಸಿಟ್ನಲ್ಲಿ ಯಾವುದಾದ್ರೂ ಒಂದು ಬಿಗ್ ವೆಹಿಕಲ್ ಬಂದರೆ ಸೈಡಲ್ಲಿ ಹೋಗೋಕ್ಕೂ ಆಗಲ್ಲ ಗುರು, ಅಷ್ಟೊಂದು ಡೇಂಜರಸ್ ಆಗಿದೆ. ಫುಲ್ ಅಂದರೆ ಫುಲ್ ರೋಡ್ ಚಿಕ್ಕದಿರೋದ್ರಿಂದ ಮಾರ್ನಿಂಗ್ ಅಲ್ವಾ, ಇವಾಗ ಸ್ವಲ್ಪ ಕಡಿಮೆ ಇದೆ ಟ್ರಾಫಿಕ್ಕು. ಇನ್ನೂ ಸ್ವಲ್ಪ ಹೊತ್ತಾಗಲಿ, ಈವ್ನಿಂಗ್ ಈವ್ನಿಂಗ್ ಆದಷ್ಟು ಸಿಕ್ಕಾಪಟ್ಟೆ ರಶ್ ಆಗುತ್ತೆ. ಮೋಸ್ಟ್ ಡೇಂಜರಸ್ ರೋಡು, ಬಟ್ ಯಾವುದಕ್ಕೂ ಕೇರ್ಫುಲ್ಲಾಗಿ ನಾವು ರೈಡ್ ಮಾಡ್ಕೊಂಡು ಹೋಗಬೇಕು. ನಿನ್ನೆಲ್ಲ ಈ ಸೈಡು ಸಖತ್ ಮಳೆ ಆಗಿದೆ ಅನಿಸುತ್ತೆ ನೋಡಿ, ಹಳ್ಳ ಎಲ್ಲ ಜೋರಾಗಿ ಹರ್ಕೊಂಡು ಹೋಗ್ತಾ ಇದ್ದಾವೆ. ಈ ರೋಡ್ ಫುಲ್ you ಶೇಪಲ್ಲಿ ಇರೋದ್ರಿಂದ ಈ ಟಾಪಿಂದ ನೋಡಿದರೆ ಫುಲ್ ವೈಡ್ ಆ್ಯಂಗಲಲ್ಲಿ ಸೂಪರಾಗಿ ಕಾಣಿಸುತ್ತೆ ವ್ಯೂ. ನೀವೇನಾದರೂ ಈ ಥರ ಬೈಕ್ಗಳನ್ನು ತೊಗೊಂಡು ಲಾಂಗ್ ರೈಡ್ ಹೋಗುವಾಗ ಕಂಪಲ್ಸರಿ ತಪ್ಪದೆ ಹೆಲ್ಮೆಟ್ ಹಾಕೊಳ್ಳಿ. ಯಾಕಂದರೆ ರೋಡು ನಾವು ಅಂದ್ಕೊಂಡಿರೋ ಥರ ಇರೋಲ್ಲ, ತುಂಬ ಡೇಂಜರಸ್ ಆಗಿರ್ತವೆ. ಯಾವುದ್ಯಾವುದೋ ಲೋ ಕ್ವಾಲಿಟಿ ಹೆಲ್ಮೆಟ್ಗಳು ತಗೊಂಡು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅಥವಾ ಹೊಸ ಬೈಕ್ ತೊಗೊಂಡಿರುವಾಗ ಕೊಟ್ಟಿರೋ ಹೆಲ್ಮೆಟು, ಅಥವಾ ರೋಡ್ ಸೈಡಲ್ಲಿ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಹೇಳಿಬಿಟ್ಟು ಯಾವುದ್ಯಾವುದೋ ಲೋ ಕ್ವಾಲಿಟಿ ಅಥವಾ ಸರ್ಟಿಫೈಡ್ ಆಗದೇ ಇರೋ ಹೆಲ್ಮೆಟೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅಥವಾ ವಿತೌಟ್ ಹೆಲ್ಮೆಟ್ ಪೊಲೀಸವರು ಫೈನ್ ಹಾಕ್ತಾರೆ ಅಂತ ಹೇಳಿಬಿಟ್ಟು ಯಾವುದ್ಯಾವುದೋ ಲೋ ಕ್ವಾಲಿಟಿ ಸರ್ಟಿಫೈಡ್ ಇಲ್ಲದೆ ಇರೋ ಹೆಲ್ಮೆಟೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನಿಮಗೋಸ್ಕರ ತೊಗೊಳ್ಳಿ, ನಿಮ್ಮ ಜೀವಕ್ಕೋಸ್ಕರ ಒಂದು ಚೆನ್ನಾಗಿರೋ ಹೆಲ್ಮೆಟ್ನ ತೊಗೊಳ್ಳಿ, ನಿಮ್ಮ ಅಮೂಲ್ಯವಾದ ಜೀವಕ್ಕೋಸ್ಕರ ತೊಗೊಳ್ಳಿ, ನಿಮ್ಮ ಸೇಫ್ಟಿಗೋಸ್ಕರ ಒಂದು ಜಾಕೆಟ್ ತೊಗೊಳ್ಳಿ, ಒಂದು ಶೂ ತೊಗೊಳ್ಳಿ. ಯಾವುದ್ಯಾವುದಕ್ಕೂ ಎಲ್ಲೆಲ್ಲೋ ಅನ್ನೆಸೆಸರಿ ದುಡ್ಡೆಲ್ಲ ಖರ್ಚು ಮಾಡಿ ಇನ್ವೆಸ್ಟ್ ಮಾಡ್ತೀರಂತೆ. ಅಂಥದ್ರಲ್ಲಿ ನಿಮ್ಮ ಜೀವಕ್ಕೋಸ್ಕರ, ನಿಮ್ಮ ಲೈಫಿಗೋಸ್ಕರ ಒಂದು ಚೆನ್ನಾಗಿರೋ ಗೇರ್ಸ್ಗಳು ತೊಗೊಳ್ಳಿ, ಹೆಲ್ಮೆಟ್ಗಳು ತೊಗೊಳ್ಳಿ. ಈ ಥರ ನಿಮ್ಮ ಸೇಫ್ಟಿಗೋಸ್ಕರ ಇನ್ವೆಸ್ಟ್ ಮಾಡೋದ್ರಲ್ಲಿ ತಪ್ಪೇ ಇಲ್ಲ. ಚಿನ್ನದ ನಾಡಿಗೆ ಸ್ವಾಗತ. ಪುರಸಭೆ ಲಿಂಗಸೂರು. ಈ ಸಿಟಿ ಎಂಟ್ರೆನ್ಸಲ್ಲಿ ಎಂಟರಿಂದ ಹತ್ತು ಕಿಲೋಮೀಟ್ರ್ವರೆಗೂ ವೈಡಾಗಿ ಚೆನ್ನಾಗಿ ಮಾಡಿದ್ದಾರೆ ರೋಡು. ಇಲ್ಲಿ ಏನಕ್ಕೆ ಹಿಂಗೆ ಮಾಡಿಬಿಟ್ಟಿದ್ದಾರೆ? ಇದೇನು ಗುರು ಹಿಂಗೆ ಚಿಕ್ಕ ಚಿಕ್ಕ ರೌಂಡ್ ರೌಂಡ್ ಇದ್ದಾವೆ ಗುಂಡಿಗಳೆಲ್ಲ. ಅಷ್ಟೆಲ್ಲ ರೋಡ್ ಮಾಡಿದ್ರ ಈ ಸಿಟಿ ಎಂಟ್ರೆನ್ಸಲ್ಲಿ ಏನಕ್ಕೆ ಈ ಥರ ಬಿಟ್ಟಿದ್ರೆ? ಇದೊಂದು ಫಿಫ್ಟಿ ಮೀಟರ್ ಇದೆ, ಇದೊಂದು ಸ್ವಲ್ಪ ಕಂಪ್ಲೀಟ್ ಮಾಡಿದರೆ ಚೆನ್ನಾಗಿತ್ತು. ಇಲ್ಲಿಂದ ನೆಕ್ಸ್ಟು ಸರ್ಕಲ್ಗೆ ಎಂಟರ್ ಆಗಿದ್ವಿ. ಹಿಂಗಿಂದ ಲೆಫ್ಟ್ ಹೋದರೆ ರಾಯಚೂರು ಹೋಗುತ್ತೆ, ರೈಟ್ ಹೋದರೆ ಸೀದಾ ಬಸವಸಾಗರ ಡ್ಯಾಮ್ ರೀಚ್ ಆಗುತ್ತೆ. ನಾವು ಹಿಂಗೆ ಸ್ಟ್ರೈಟ್ ಹೋಗೋಣ ಬನ್ನಿ.
えええええ。
ನೀವೇನಾದರೂ ಆನ್ the way ಈ ರೂಟಲ್ಲಿ ಹೋಗ್ತಾ ಇದ್ರೆ, ಲೈಕ್ ಗುಲ್ಬರ್ಗ, ಯಾದಗಿರಿ, ಬೀದರ್ ಸೈಡ್ ಏನಾದರೂ ಹೋಗ್ತಾ ಇದ್ರೆ, ಇಲ್ಲೊಂದು ದಾವಣಗೆರೆ ಬೆಣ್ಣೆ ದೋಸೆ ಹೋಟೆಲ್ ಅಂತ ಇದೆ. ಫುಡ್ಡೆಲ್ಲ ಚೆನ್ನಾಗಿದೆ, ರೇಟು ಮೀಡಿಯಮ್ ಇದೆ. ನಾನು ಪ್ರತಿ ಸರಿ ಬಂದಾಗೂ ಇಲ್ಲೇ ಬ್ರೇಕ್ಫಾಸ್ಟ್ ಆಗಲಿ ಊಟ ಆಗಲಿ ಇಲ್ಲೇ ಮಾಡ್ಕೊಂಡು ಹೋಗೋದು. ಚೆನ್ನಾಗಿದೆ. ನೀವೇನಾದರೂ ಬಂದರೆ ಒಂದು ಟೈಮ್ ಟ್ರೈ ಮಾಡಿ ನೋಡಿ, ರೇಟೆಲ್ಲ ಕನ್ವೀನಿಯೆಂಟ್ ಇದೆ. ಓಹೋ ಹೋ ಹೋ ಹೋ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಬಸವಸಾಗರ ಡ್ಯಾಮ್ ಇಲ್ಲೇ ಫುಲ್ ಆದಂಗಿದೆ. ಇದರಲ್ಲೇನಾದರೂ ಡ್ರೈನೇಜ್ ಮ್ಯಾನ್ ಹೋಲ್ ಇದ್ರೆ ಮಾತ್ರ ಗೊತ್ತಿಲ್ಲದೆ ಯಾರಾದರೂ ಏನೂ ಇಲ್ಲ ಅಂತ ಅಂದ್ಕೊಂಡು ಬೈಕಾಗಿ ತೊಗೊಂಬಂದರೆ ಮುಗೀತು ಕತೆ ಇಲ್ಲಿ ಅಷ್ಟೆ. ಅಟ್ಲೀಸ್ಟ್ ಈ ಥರ ಮಳೆಗಾಲದಲ್ಲಾದರೂ ಸ್ವಲ್ಪ ಮಣ್ಣಾಕಿ ಮುಚ್ಬೋದಿತ್ತಪ್ಪ ಇದನ್ನು. ಇವಾಗ ಟೈಮ್ ಬಂದು ಒಂಬತ್ತುವರೆ ಆಗಿದೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸ್ಕೂಲ್ಗೆ ಕಾಲೇಜ್ಗೆ ಹೋಗ್ತಾವ್ರೆ ನೋಡಿ. ಇವ್ರನ್ನ ನೋಡಿದ್ರೆ ನನಗೂ ನನ್ನ ಸ್ಕೂಲ್ ಡೇಸು ಕಾಲೇಜ್ ಡೇಸ್ ಎಲ್ಲ ನೆನಪಾಗ್ತಾ ಇದೆ. ಸ್ಕೂಲ್ಗೆ ಇಷ್ಟ ಇಲ್ಲ ಅಂದರೂ ಏನೇನೋ ಕಾರಣ ಹೇಳಿ ಸ್ಕೂಲ್ ಬಂಕ್ ಮಾಡೋದು, ಫ್ರೆಂಡ್ಸ್ ಜೊತೆ ಜಗಳ ಆಡೋದು, ಕಾಲೇಜಲ್ಲಿ ಲೆಕ್ಚರ್ ಹತ್ರ ಗೆಟ್ ಔಟ್ ಅಂತ ಹೇಳಿ ಕ್ಲಾಸಿಂದ ಔಟ್ಸೈಡ್ ಹೋಗೋದು, ಬೈಸ್ಕೊಳ್ಳೋದು, ಅವುಗಳನ್ನೆಲ್ಲ ನೆನೆಸ್ಕೊಂಡ್ರೆ ಇವಾಗಿಂತ ಆ ಟೈಮಲ್ಲೇ ಚೆನ್ನಾಗಿತ್ತು ಲೈಫು ಅಂತ ಒಂಥರ ಫೀಲ್ ಆಗುತ್ತೆ. ಓದೋ ಟೈಮಲ್ಲಿ ಇದ್ದಂಥ ಖುಷಿ ದುಡಿಯೋ ಟೈಮಲ್ಲಿಲ್ಲ. ಲೈಫ್ನಲ್ಲಿ ಒಂದೊಂದು ಸ್ಟೇಜಲ್ಲೂ ಒಂದೊಂದು ಜವಾಬ್ದಾರಿ ಬರ್ತಾ ಹೋಗ್ತವೆ. ಎಲ್ಲವನ್ನು ಎಂಜಾಯ್ ಮಾಡಿಕೊಂಡು ಫ್ರೀ ಬರ್ಡ್ ಥರ ಹಾರಾಡ್ಕೊಂಡು ಚೆನ್ನಾಗಿರ್ಬೇಕಷ್ಟೆ. ಸ್ನೇಹಿತರೆ, ಫೈನಲ್ ಆಗಿ ನಾವಿವಾಗ ಹೊಸಪೇಟೆ ಡ್ಯಾಮ್ ರೀಚ್ ಆಗಿದ್ದೀವಿ. ಮೊನ್ನೆ ಬಿದ್ದ ಲಾರಿ ನೀರಿಂದ ಎತ್ತಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟಿದ್ರು. ಇವಾಗ ನೋಡಿ ಲಾರಿನ ರೋಪ್ ಹಾಕಿ ಎತ್ಬಿಟ್ಟು ಕ್ರೈನಲ್ಲಿ ಹಾಗೆ ಬಿಟ್ಟಿದ್ದಾರೆ. ರೀಸೆಂಟಾಗಿ ಡ್ಯಾಮಿಂದ ತೊಂಬತ್ತು ಸಾವಿರ ಕ್ಯೂಸೆಕ್ ನೀರನ್ನ ಹೊರಗಡೆ ಬಿಟ್ಟಿದ್ರು. ಆದರೆ ಹಂಪಿಲಿ ಮತ್ತು ಸುತ್ತಮುತ್ತ ಇರೋ ದೇವಸ್ಥಾನಗಳೆಲ್ಲ ಮುಳುಗೋಗಿದ್ದಾವೆ. ಕಂಪ್ಲೀಲಿರೋ ಒಂದು ಬ್ರಿಡ್ಜ್ ಇದೆ, main Hospete to Kampli connect ಆಗೋ ಬ್ರಿಡ್ಜ್ ಎಲ್ಲ ಮುಳುಗಿದೆ. ಇಲ್ಲಿಂದ ಮುಂದೆ ನೋಡಿ ಏನು ವ್ಯೂ ಗುರು, ಸ್ವರ್ಗದ ಬಾಗಿಲು ಓಪನ್ ಮಾಡಿಕೊಂಡು ಹೋದಂಗಾಯ್ತು. ಕುಲ್ಜಾ ಸಿಮ್ ಸಿಮ್ ಈ ದೃಶ್ಯ ಅಂತೂ ಸಿಕ್ಕಾಪಟ್ಟೆ ಅದ್ಭುತವಾಗಿ ಕಾಣಿಸ್ತಿದೆ. ಎಲ್ಲಿ ನೋಡಿದ್ರು ಗುಡ್ಡ ಬೆಟ್ಟಗಳು ಇರ್ಟು. ಇವಾಗ ಮಧ್ಯಾಹ್ನ ಒಂದು ಗಂಟೆ ಆಗಿದೆ. ಮೋಡ ಎಲ್ಲ ಮುಚ್ಕೊಂಡಿದೆ. ವೆದರ್ ಫುಲ್ ಚಿಲ್ಲಾಗಿದೆ. ಎಲ್ಲಿ ನೋಡಿದ್ರು ಸುತ್ತಮುತ್ತ ಬೆಟ್ಟ ಗುಡ್ಡಗಳೇ ಕಾಣಿಸ್ತಿದ್ದಾವೆ. ಈ ರೋಡ್ ನೋಡ್ತಾ ಇದ್ರೆ ಸ್ವರ್ಗಕ್ಕೆ ಹೋಗುತ್ತೆ ಅನ್ನೋ ಥರ ಇದೆ ರೋಡು. ಗುರು, ಫೈನಲ್ ಆಗಿ ನಾವು ಇಷ್ಟೊತ್ತು ವೆಯ್ಟ್ ಮಾಡಿದ್ದಕ್ಕೂ ಸಾರ್ಥಕವಾಯಿತು. ಯಾಕಂದರೆ ನಾವು ಹೊಸಪೇಟೆ ಟನಲ್ನ ರೀಚ್ ಆಗಿದ್ದೀವಿ. ಈ ಟನಲ್ ನೋಡಿ ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಅಂದರೆ ಸುಮಾರು ನಿಯರ್ಲಿ ಮುನ್ನೂರ ಐವತ್ತರಿಂದ ನಾನ್ನೂರು ಮೀಟ್ರ್ ಉದ್ದ ಇದೆ. ಎನ್ ಎಚ್ ಫಿಫ್ಟೀನ್ ಮೈನ್ ರೋಡ್ಗೆ ಅಡ್ಡಲಾಗಿ ಕಟ್ಟಿದ್ದಾರೆ. ಟನಲ್ನ ಪಾಸ್ ಆದ ತಕ್ಷಣ ರೈಟ್ ಸೈಡಲ್ಲಿ ಒಂದು Tungabhadra dam ಕಾಣಿಸುತ್ತೆ. ನೆಕ್ಸ್ಟ್ ಲೆವೆಲ್ ವ್ಯೂ ಮಾತ್ರ.